ಕುಂಡೂರು ಜುಮಾ ಮಸೀದಿಯಲ್ಲಿ ಅಂತ್ಯ ವಿಶ್ರಮಿಸ್ತಾ ಇರುವ ಹಜ್ರತ್ ಸೈಯದ್ ಮೊಹಮ್ಮದ್ ರಿಫಾಯ್ ಅಲ್ ಬುಖಾರಿ ಕಾಸಿ ಅವರ ಹೆಸರಿನಲ್ಲಿ 3 ವರ್ಷಕ್ಕೊಮ್ಮೆ ನಡೆಸಿಕೊಂಡು ಬರುವ ಕುಂಡೂರು ಮುಕಂ ಉರುಸ್ ಕಾರ್ಯಕ್ರಮ 2026 ಜನವರಿ 4ರಿಂದ 11ರವರೆಗೆ ನಡೆಯಲಿದೆ ಎಂದು ಕುಂಡೂರು ಜಮಾಅತ್ ಕಮಿಟಿ ಅಧ್ಯಕ್ಷ ಸ್ವಾಗತ್ ಅಬುಬಕರ್ ತಿಳಿಸಿದ್ದಾರೆ.
ಉಳ್ಳಾಲ ತಾಲೂಕಿನ ಅಂಬ್ಲಮೊಗರು ಗ್ರಾಮದ ಇತಿಹಾಸ ಪ್ರಸಿದ್ಧವಾದ ಅಂಬ್ಲಮೊಗರು ಕುಂಡೂರು ಜುಮಾ ಮಸೀದಿಯ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಸಲ್ಪಡುವಂಥ ಉರೂಸ್ ಕಾರ್ಯಕ್ರಮವು ಇದೇ ಬರುವ 4/11, 4/1/2026ನೇ ಜನವರಿಯಲ್ಲಿ ನಡೆಯಲಿದೆ.
ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, 8 ದಿನಗಳ ಕಾಲ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ಪ್ರತಿದಿನ ರಾತ್ರಿ ಧಾರ್ಮಿಕ ಉಪನ್ಯಾಸ ನಡೆಯಲಿದೆ. ಕೇರಳ ಹಾಗೂ ಕರ್ನಾಟಕದ ಪ್ರಸಿದ್ಧ ವಾಗ್ಮಿಗಳು, ರಾಜಕೀಯ ಮತ್ತು ಸಾಮಾಜಿಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು.
ಈ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಅಂಬ್ಲಮೊಗರು ಇತಿಹಾಸ ಪ್ರಸಿದ್ಧವಾದ ಸುಮಾರು 800 ವರ್ಷಗಳ ಇತಿಹಾಸವುಳ್ಳ ಮಸೀದಿ ಹಾಗೂ 300ಕ್ಕಿಂತಲೂ ಅಧಿಕ ವರ್ಷ ಉಳ್ಳ ಪ್ರಾಚೀನ ಆದ ಸೈಯದ್ ರಿಫಾಯಿಲ್ ಬುಖಾರಿ ತಂಗಳವರ ಉರೂಸ್ ಕಾರ್ಯಕ್ರಮವು ನಾವು ಪ್ರತಿ 3 ವರ್ಷಕ್ಕೊಮ್ಮೆ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಪ್ರಯುಕ್ತ ಕೇರಳ ಹಾಗೂ ಕರ್ನಾಟಕದ ಸುಪ್ರಸಿದ್ಧ ವಾಗ್ಮಿಯರಾದ ಎಲ್ಲರನ್ನು ನಾವು ಆಹ್ವಾನಿಸ್ತಾ ಇದ್ದೇವೆ. ಅದಲ್ಲದೆ ನಾವು ಪ್ರತಿ 3 ವರ್ಷಕ್ಕೊಮ್ಮೆ ನಾವು ನಮ್ಮ ಕುಂಡೂರು ಜಮಾ ಮಸೀದಿಯ ವಠಾರದಲ್ಲಿ ಪ್ರತಿ ವರ್ಷ 3 ವರ್ಷಕ್ಕೆ ನಡೆಸಲ್ಪಡುವಂತಹ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಬಂದಿದ್ದೇವೆ. ಅದೇ ಥರ ಈ ವರ್ಷವೂ ಸಹ ವಿಜೃಂಭಣೆ ಆಚರಿಸಲು ನಾವು ಸಿದ್ಧತೆ ನಡೆಸ್ತಾ ಇದ್ದೇವೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಕುಂಡೂರು ಮಸೀದಿ ಖತೀಬ ಅಶ್ರಫ್ ಫೈಜಿ ಅರ್ಕಾನ, ಕೋಶಾಧಿಕಾರಿ ಸಲೀಂ ಆಲಿ, ಪ್ರಧಾನ ಕಾರ್ಯದರ್ಶಿ ಇರ್ಷಾದ್ ಮಜಲ್ ತೋಟ, ಲೆಕ್ಕ ಪರಿಶೋಧಕ ರಶೀದ್ ಕುಂಡೂರು ಉಪಸ್ಥಿತರಿದ್ದರು.
ಸುಮಾರು 400ರಷ್ಟು ಮುಸ್ಲಿಮರು, ಮುಸ್ಲಿಂ ಮನೆಗಳು ವಾಸವಿರುವ ಅತ್ಯಂತ ಸೌಹಾರ್ದತೆಯ ಬೀಡಾಗಿದೆ ಕುಂಡೂರು. ಇಲ್ಲಿನ ಇತಿಹಾಸ ಪ್ರಸಿದ್ಧವಾದ ಕುಂಡೂರು ಕೇಂದ್ರ ಜುಮಾ ಮಸೀದಿಯ ಪವಿತ್ರ ಅಂಗಣದಲ್ಲಿ ಅಂತ್ಯವಿಶ್ರಾಂತಿ ಹೊಂದಿರುವ ಹಜರತ್ ಅಸಯ್ಯದ್ ಮೊಹಮ್ಮದ್ ರಿಫಾಯಿಲ್ ಬುಖಾರಿ ಕುದ್ದಿಸ ಸಿರುಹು ತಂಗಲ್ರವರ ಹೆಸರಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಸಿ ಬರುವಂತಹ 20ನೇ ಉರೂಸ್ ಮುಬಾರಕ್ ಕಾರ್ಯಕ್ರಮವು 2026 ಜನವರಿ 4ರಿಂದ 11ರ ತನಕ ಅತಿ ವಿಜೃಂಭಣೆಯಿಂದ, ಸಡಗರದಿಂದ, ಸೌಹಾರ್ದತೆಯೊಂದಿಗೆ ಜರುಗಲಿದೆ ಇನ್ಶಾ ಅಲ್ಲಾಹ್.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.